ಗ್ರಾಮ ಪಂಚಾಯತಿಯವರು ಬೀದಿ ಲೈಟ್ಗಳು ಹಾಕೊಂಡ್ರಪ್ಪ.
ಎಲೆ ಎರಡೆರಡು ಕೊಡ್ರಪ್ಪ, ಎರಡೆರಡೆ ಕೊಡ್ರಿ. ಎಲೆ ಎರಡೆರಡು ಶ್ರೀನಿವಾಸ, ಎರಡೆರಡು ಎಲೆ ಕೊಡ್ಸು, ಎರಡೆರಡು ಎಲೆ. ಎಲೆ ಎತ್ಕೊಬರಾಗ ಯಾಕೆ ನಿಂತಿದ್ಯಾ?
ಹಂಗ್ ಮತ್ ಮತ್ತೆ ಹೋಗ್ಬಿಡಿ ಅಕ್ಕ, ಒಂದ್ ಜಾಗದಲ್ಲಿ ಹೋಗಿ.
ಕರಿಯ ಅಗಸರ್ ಕರಿಯ ಆಟೋ ತಗೋಬಾರಯ್ಯ.
ಅವ್ರ ತುಪ್ಪ ಎಡೆ ಬಿಟ್ಟು ಮಿಕ್ಕಿನವ್ರು ಅಲ್ಲಿ ಬೇಕು ಸಾಂಬಾರ್ ಮಾತ್ರ ಎಲ್ರಿಗೂ ಆಯ್ತದೆ. ತುಪ್ಪ ಬಿಡೋರು.
ಭಕ್ತಾದಿಗಳಲ್ಲಿ ವಿನಂತಿ, ದಯಮಾಡಿ ದೇವರಿಗೆ ದೇಣಿಗೆ ಕೊಡ ದೇಣಿಗೆ ಕೊಡುವಂತವರು ಆನ್ಲೈನ್ ವ್ಯವಸ್ಥೆ, ಫೋನ್ ಪೇ ಇದೆ, ಸ್ಕ್ಯಾನರ್ ಇದೆ, ದಯಮಾಡಿ ಮಾಡಿ. ಆ, ನಿರ್- ನಿರ್ಮಾಣದಲ್ಲಿ ಕಟ್ಟಡ ತಮ್ಮ ಕೈಲಾದ ಐನೂರು ಸಾವಿರ ಐದು ಸಾವಿರ ಹತ್ತು ಸಾವಿರ ಎಷ್ಟು ಬೇಕಾದ್ರೂ ಫೋನ್ ಪೇ ಮಾಡಿ. ದಯಮಾಡಿ ಭಕ್ತಾದಿಗಳಲ್ಲಿ ದೇಣಿಗೆ ಜಾಸ್ತಿ ಕೊಡಬೇಕು ಕಳಕಳಿ ಮನವಿ.
ಕಾಂಕ್ರೀಟ್ ರಸ್ತೆ ಮೇಲೆ ಕೂತ್ಕೋಬೇಡಿ, ಕಾಂಕ್ರೀಟ್ ರಸ್ತೆ ಮೇಲೆ ಕೂತ್ಕೋಬೇಡಿ, ಒಳಕ್ ಹೋಗ್ರಿ. ಗಾತ್ಗಳ ಗಿಮ್ತಿ ಆಯ್ತು, ಹೋಗಿ ಒಳಕ್ಕೆ. ಎಣ್ಣೆ ಬಿಡೋರು ಗಡಿಗೆ ಇದೆ ಬಿಡ್ರಮ್ಮ, ಗಡಿಗೆಗೆ ಯಾಕೆ ಅಲ್ಲಿ ಹಾಕಿದ್ರೆ ಊಟ ಮಾಡಕ್ ಹೋಗ್ತಾನೆ ಆದದ ಅಷ್ಟ್ ಎಣ್ಣೆ ಹಾಕಿದ್ರೆ ಗಡಿಗೆ ಬಿಡಿ, ತಗರಿ. ಸಾಂಬಾರ್ ಎಣ್ಣೆಗೆ ಹಾಕ್ತೀವಿ ನಾವು, ತಗೊಂಡೋಗಿ. ದೊಡ್ಡ ಎಣ್ಣೆಗೆ ಹೋಗ್ಬಿಡಿ, ದೊಡ್ಡ ಎಣ್ಣೆಗಳೆಲ್ಲ ಹೋಗ್ಬಿಡ್ರಮ್ಮ ಎಲ್ಲ. ಸುಮ್ನೆ ಇಲ್ಲಿ ಹಾಕ್ಬಿಟ್ಟು ಆ ಊಟನೂ ಮಾಡ್ದ ಮಾಡ್ತೀರ ನೀವೆಲ್ಲ. ಎಲ್ಲ ಅಂಡೆಗೂ ಸ್ವಲ್ಪ ಸ್ವಲ್ಪ ಬಿಡಾಗಿ ಹೋಗಿ ಹಿಂದೆ.
ದೊಡ್ಡ ದೊಡ್ಡ ಅಂಡೆಗೆ ಬಿಡೋಗಿ, ದೊಡ್ಡ ಅಂಡೆಗೆ ಎಲ್ಕ ಸೇರ್ತದೆ ಹೋಗಿ. ಎಣ್ಣೆ ಬಿಡ್ತಕ್ಕಂಥವ್ರು ದೊಡ್ಡ ಎಣ್ಣೆಗೆ ಹೋಗ್ಬಿಡಿ.
ನೋಡ್ರಪ್ಪ, ಹಿಂದೆ ಅನ್ನ ತುಂಬುದಕ್ಕೆ ಗ್ರಾಮದ ಯುವ ಮುಖಂಡರು, ಯುವ ಯುವಕರು ದಯಮಾಡಿ ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ ಯಜಮಾನರುಗಳು. ಇಲ್ಲಿ ಯಾರೋ ಹಾಗೆ ಬೇರೆ ಗ್ರಾಮಗಳಿಂದ ಬರ್ತಕ್ಕಂತ ಅಣ್ತಮ್ಮಂದಿರು ಸುಧಾ ಊಟ ಬಡಿಸೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು.
ಅಕ್ಕಪಕ್ಕ ಊರ್ನವರು ದಯಮಾಡಿ ಬರ್ರಪ್ಪ, ಊಟ ಬಡ್ಸಕ್ಕೆ ಸಹಾಯ ಮಾಡಿ. ಅಕ್ಕಪಕ್ಕ ಊರ್ನವರು ಇಲ್ಲಿ ನಿಂತಿದ್ರಲ್ಲ, ಬರ್ರಣ ಸ್ವಲ್ಪ.
ನೋಡ್ರ, ತುಪ್ಪನ ದಯಮಾಡಿ ಇಲ್ಲಿ ವೇಸ್ಟ್ ಮಾಡಬೇಡಿ. ಮಡಕೆ ಗುಡಿಯಲ್ಲಿ ಇಟ್ಟರೆ ಎಲ್ಲರಿಗೂ ಆಗುತ್ತೆ, ಎಲ್ರಿಗೂ ಆಗುತ್ತೆ. ಆ ಮಡಕೆ ಇಟ್ಟವ್ರ ಒಳಗಡೆ ಬಿಟ್ರು ಆ ತುಪ್ಪನ. ಹಾ, Hello, water man, panchayat water man Ninga Puttaraju.
ಅಂಡೆ ಸಾಕರವ ಅದ್ಗೆ ಎಲ್ಲ ಅದ್ಕೆ ಬಿಡ್ತಾ ಇದೀರಿ. ಹೋಗಿ ದೊಡ್ಡ ಅಂಡೆಗೆ ಬಿಡೋಗಿ, ಅಲ್ಲಿ ಇಲ್ಲ ಹತ್ತಿ ಮೇಲೆ ಹಾಕೋಗಿ.
ಈ ಸೈಡ್ಗ ಈ ಸೈಡ್ ಮಾಡ್ಕೋ.
ದೊಡ್ಡ ಎಣ್ಣೆಗೆ ಹಾಕೋಗಿ.
ಓ ಶಿವಣ್ಣ, ಪಲ್ಯ ಪಲ್ಯ.
<laughs>